ಹಳಿಮಯ್ಯ.
ಯಾರಿವ್ರು? ಅಣ್ಣ, ಚೆನ್ನಾಗಿದ್ದೀರಾ? ಯಾರು ನೀವು?
ಏ, ಅದು ನಮ್ಗೆ ನಂಟ್ರೆ ಬೇಕು.
ಮಾದೇವಿಗೆ ಅತ್ತೆ ಮಗ ಆಗ್ಬೇಕು. ಮಾದೇವಿಗೆ ಏನೋ ಹೊಡೆದ್ಬಿಟ್ರಂತಲ್ಲ, ಯಾಕೆ ಹೊಡೆದ್ರಿ? ಯಾಕಾರ ಹೊಡಿತೀನಿ ನೀನು ಅವನು ಕೇಳಕ್ಕೆ? ಮಗ, ಅದೆಲ್ಲ ಇಟ್ಕೋಬೇಡ, ಸರಿನಾ? ಈ ಗಾಂಚಲಿ ಎಲ್ಲ ಒಳ್ಳೇದಲ್ಲ. ಯಾರ್ಗ್ಲ ಹೇಳ್ತಾ ಇದೀನಿ ನೀನು? ನಾನು ಹೇಳ್ತೀನಿ, ನಾನು ಹೊಡೆಯಕಾರ ಹೊಡಿತೀನಿ, ಬಡಿಯಕಾರ ಬರ್ತೀನಿ, ನೀನು ಅವನ್ನ ಕೇಳಕ್ಕೆ ನೀನು? ಕೊಡ್ಲಾ ಕಂಪ್ಲೇಂಟ್ನಾ? ಕೊಡ್ಲಾ ಅಂತ?
ಬಸವರಾಜ, ಇದಕ್ಕೆ ಮಾಡ್ತಾ ಇದೀನಿ ನೀನು? ಅವ್ಳು ಅವ್ನ ಎರ್ತಿಗೆ ಅವ್ರು ಎಷ್ಟಾರು ಮಾಡ್ಕೊತಾರೆ, ನಿನ್ಗೆ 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 ನೋಡಕ್ ಬಂದ ನೋಡ್ಕೊಂಡು ಹೋಗೋದ್ ಕಲಿ ನೀನು, ನಿನ್ಗೆ ಯಾಕೆ ಬೆಲೆವ?
ಅತ್ತೆ, ನಿಮಗೆ ಎಲ್ಲ ಗೊತ್ತು ವಿಷಯ. ಸುಮ್ಮನೆ ನೀವು ಅತಿಯಾಗಾಡ್ಬೇಡಿ ನೀವು. ನನ್ನ ಮಾದೇವಿಗೆ ಯಾವ ಥರ ಹೊಡೆದು ಮಡಗಿದ್ದಾರೆ, ನನ್ಗೆ ಎಷ್ಟು ಮನ್ಸು ನೋಯಲ್ಲ. ಲವ್, ಏನೆಲ್ಲ ಹೇಳ್ತಾ ಇದ್ದೀ? ಹೌದು, ನಾನು ಮಾದೇವಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದೀವಿ. ಏನಿವಾಗ? ಅಯ್ಯೋ, ದರ್ದ್ರ ಬಡ್ಡಿ ಆಯ್ತನೇ. ಅದೇ ನಾಲ್ಕು ಬುಟ್ಟಿ ಮಕ ಕಿತ್ತಾಕ್ಬಿಟ್ಟು ಅವಳ ಪಕ್ಕದಲ್ಲಿ ಒಂದು ಬೆಡ್ ಹಾಕ್ಬಿಟ್ಟು ಅಡ್ಮಿಟ್ ಮಾಡ್ಬೇಕಾಯ್ತದೆ. ದರ್ದ್ರ ಬಡ್ಡಿ ಆಯ್ತನೆ. ಏನೆಲ್ಲ ಮಾತಾಡ್ತಾ ಇದ್ದೀನಿ ನೀನು? ಏನು ಮಾತಾಡ್ತಾ ಇದ್ದೀ?
ಅಯ್ಯೋ ಅಳಿಮಯ್ಯ, ಅಯ್ಯೋ ಇದಕ್ಕೆ ಅಳಿಮಯ್ಯ ತಮಾಷೆ ಮಾಡೋದು ಜಾಸ್ತಿ. ಅಯ್ಯೋ, ಇದನ್ನ ಯಾಕೆ ಹಿಂಗೆ ಸೀರಿಯಸ್ ಮಾಡ್ಕೊತಾ ಇದ್ದೀನಿ ನೀನು ಅಳಿಮಯ್ಯ? ಇಲ್ಲ ಸುಮ್ಕಿರಪ್ಪ, ಅವನ ಹಂಗೆ ಅವನು ಭಾಳ ತಮಾಷೆ ಮಾಡ್ತದೆ. ನಮ್ಮ ಅತ್ತಿಗೆ ಮಗನೇ ಆಗ್ಬೇಕು, ನಮ್ಮ ಗಂಡಿಲ್ವಾ? ಆ, ನಿಮ್ಮ ಮಾವಿಲ್ವವ? ನಿಮ್ಮ ಮಾವನ ಅಕ್ಕನ ಮಗ ಆ, ಬಸವರಾಜ ಅನ್ಬಿಟ್ಟು ಸುಮ್ಮನಂಗೆ ತಮಾಷೆ ಮಾಡ್ತಾನೆ. ಅದಕ್ಕೆ ಹಿಂಗೆ ಮಕ ಮಾಡ್ಕೊಂಡು ನಿಂತ್ಕೊಂಡಾರ ಜಗಳ ಮಾಡ್ಕೊಂಡು ಚಂದವಾ ಇಲ್ಲ ಹಾಸ್ಪಿಟ್ಲಲ್ಲಿ ಸುಮ್ಮನೆ ದೇವ್ರು. ಬಸವರಾಜ ನಡಿಯಪ್ಪ, ನಡಿ. ನೀನು ಹೇಳ್ದಲ್ಲ, ಇದು ಇದೊಂದು ತಿಂಗಳು ಕಳೀಲಿ ನಡಿ, ಅದೇನು ಕೊಡಕ್ಕಾಯ್ತದೆ.
ಸರಿ ಅತ್ತೆ, ನೋಡತ್ತೆ, ಇದೊಂದು ತಿಂಗಳು ಅಷ್ಟೇ ನಾನು ವೇಟ್ ಮಾಡೋದು, ಗೊತ್ತಾಯ್ತಾ? ಆಮೇಲೆ ಬಂದು ಡೈರೆಕ್ಟಾಗಿ ಎತ್ತಕ ಹೋಯ್ತಾರದೆ. ಏನ ಎತ್ತಕೊಂಡೋದಿ? ಏನೇ ತಕೊಂಡೋದಿ?
ಅಯ್ಯೋ, ನಮ್ಮನೆ ಕಾಯಿನ ಚೀಲಗಳು ಮಡ್ಗದೆ. ನಾನು ಇರ್ಲಿ ಮನೇಲಿ ಕಾಯಿಲ್ಲ ಕಣಪ್ಪ ಅಂದ್ಬಿಟ್ಟು ಎರಡು ಚೀಲ ತಂದು ಮಡಗಿತ್ತ. ಕಾಯಿಲ್ಲ ಈಗ ಬಳಸ್ಕೊತೀನಿ ಕಾಯ, ಆಮೇಲೆ ಬೇಕಾದ್ರೆ ಯಾರು ತವರ್ ತೆಗ್ದು ಮೂಟೆ ಕಟ್ಟಿರ್ತೀನಿ, ತಕೊಂಡು ಹೋಗುವೆ ಅಂತ ಅಂದೆ. ಅದಕ್ಕೆ ಕಣಪ್ಪ, ಅದಕ್ಕೆ ತಗೊಂಡು ಹೋಗಕ್ಕೆ, ಅದನ್ನ ತಗೊಂಡು ಹೋಗಕ್ಕೆ ತಾಯಿ ಬಂದೆ ತಗೊಂಡು ಹೋಗ್ತೀನಿ ಅಂತ ಅಂತಿರೋದು. ಹೇಳಿದವರು ನೀವೇನು ಹಿಂಗೆ ಆ, ಸಮಾಧಾನ ಮಾಡ್ಕೊಳ್ಳಿ.
ಅಲ್ಲ, ಅದೇನೋ ಅಂದ್ನಲ್ಲ ಇಷ್ಟಪಟ್ಟಿನಿ ಹಂಗೆ ಹಿಂಗೆ ಅಂತ.
ಅಯ್ಯೋ ಮುಂಡೆದ, ಹಂಗೆ ತಮಾಸೆ ತಮಾಷೆ ಮಾಡಿದ್ದು ಕೇಳ್ಬೇಕಾರೆ ತಮಾಸೆನೇ.
ಅಣ್ಣ, ಯಾಕಣ್ಣ ನಾನು ತಮಾಷೆ ಮಾಡೋದು ಅದನ್ನ ಸೀರಿಯಸ್ ಮಾಡ್ಕೊಬಿಟ್ರಲ್ಲ. ಸುಮ್ಮ ತಮಾಷೆ ಮಾಡಿದ್ದು ನಾನು ಅಷ್ಟೇ, ಇನ್ನೇನು ಇಲ್ಲ. ನಿಮ್ಮ ರಿಯಾಕ್ಷನ್ ಹೆಂಗೆ ಬರುತ್ತೆ ಅಂತ, ನಮ್ಮ ಮಾದೇವಿ ಮೇಲೆ ನಿಮಗೆ ಪ್ರೀತಿ ಇದೆಯೋ ಇಲ್ವೋ, ಎರಡನೇ ಮದುವೆ ಆಗಿ ಇವಳು ಎರಡನೇ ಮದುವೆ ಅಲ್ವಾ, ಎರಡನೇ ಹೆಂಡತಿ ಅಲ್ವಾ, ಇವಳ ಮೇಲೆ ಪ್ರೀತಿ ಇದೆಯಾ ಇಲ್ವೋ ಅಂತ ಚೆಕ್ ಮಾಡಿದೆ ಅಷ್ಟೇ. ನಾನು ಯಾಕೆ ನಿಮ್ಮದಲ್ಲಿ ಉಳಿಲಿ, ಸುಮ್ಮನೆ ಬಂದಿದ್ದು. ಆ, ಹುಷಾರಿಲ್ಲ ಅಂತ ಗೊತ್ತಾಯ್ತು, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ತಪ್ಪು ತಿಳ್ಕೊಬೇಡಿ, ಸರಿನಾ?
ಮುಂಡೆದು ಹುಟ್ಟು ದಿವಸ ತಮಾಷೆ ಮಾಡ್ಕೊಂಡೆ ಹುಟ್ಟು ಕಣಪ್ಪ. ಒಸಿ ತಮಾಷೆ ಮಾಡಕ್ಕಿಲ್ಲ ಕಣ್ಮಗ ಅಳಿಮಯ್ಯ, ಹಂಗೆ ತಪ್ಪು ತಿಳ್ಕೊಬಾರ್ದು. ತಮಾಷೆ ಮಾತ್ಕೆಲ್ಲ ಹಿಂಗೆ ಬೇಜಾರು ಮಾಡ್ಕೊಂಡಾರ. ಹೋಗಪ್ಪ ಬಸವರಾಜ, ಬಸ್ ಗೊತ್ತಾಯ್ತದೆ, ಹೊಂಟೋಗು ಹೊಂಟೋಗು ಮಗನೇ.
ಸರಿ ಅತ್ತೆ, ಇನ್ನೊಂದು ತಿಂಗಳು ಟೈಮ್ ಕೊಡ್ತೀನಿ. ಅಷ್ಟೊತ್ತು ನೀನೇ ಕಳ್ಸಿ ಕೊಡಲಿಲ್ಲ ಅಂದರೆ ನಾನೇ ತಗೊಂಡೋಗ್ತೀನಿ, ಸರಿಯಾ?
ಹ್ಞೂ ಸರಿ ಕಣ, ನೀನು ಬಾಲ್ ಮುನ್ನಕ. ಹ್ಞೂ ಆಯ್ತು ಹೋಗು, ನಾನು ಕೊಡ್ತೀನಿ ಹೋಗು ಅಂತ ಹೇಳ, ಇನ್ನು ತಿಂಗಳು ಸಮಯ ಕೊಡಪ್ಪ, ಹ್ಞೂ, ಹೋಗು.
ಅಣ್ಣಯ್ಯ, ಬರ್ಲಾ? ಹಾಂ. ಏಯ್ ಮಾದೇವಿ, ಅವ್ನಿಗೂ ನಿಮ್ಗೆ ಏನು ಸಂಬಂಧ? ಏನು ಸಂಬಂಧ? ಇಷ್ಟಪಟ್ಟಿನಿ ಅಂದ್ಮೇಲೆ?
ಅದು ಅಯ್ಯೋ ಹಳಿದೇವ್ರು, ಏನಿಲ್ವಾ, ಸುಮ್ಮನೆ ಹಂಗೆ ತಮಾಷೆ ಮಾಡೋದು. ಅಯ್ಯೋ ಕಟ್ಕತೀನಿ ಕಟ್ಕತೀನಿ ಕಟ್ಕತೀನಿ, ಅತ್ತೆ ಮಗಳಲ್ವಾ, ಊರಾಗೆಲ್ಲ ಕಟ್ಕೊಂತೀನಿ ಕಟ್ಕತೀನಿ ಅಂತ ಹೇಳ್ಕೊಂತಿರ್ತೀರ ಸುಮ್ಮನೆ ತಮಾಷೆಗೆ. ಗೊತ್ಕೆಟ್ ನನ್ನ ಮಗ ಏನಿದ್ದದು ನಾನು ಅದಕ್ಕೆ ಮಾಡಕ್ಕಿಲ್ಲ ಅಂತ ಅಂದ್ಬಿಟ್ಟೆ ಆಗ್ಲೇ. ಮದುವೆ ಆಗಕ್ಕೆ ಮದುವೆ ಆಯ್ತೀನಿ ನಮ್ಮ ಅತ್ತೆ ಮಗಳ ಅಂತ ಅಂತಿದಪ್ಪ. ಇರೋದು ಮಾತಾಡ್ಬೇಕು, ಇಲ್ದೋದು ಹೇಳ್ಬಾರ್ದು. ಇಟ್ಕೆ ಕೆಲಸ ಮಾಡಕ್ ಹೋಯ್ತಾನೆ. ಮನೆಯಲ್ಲಿ ಒಂದು ಗುಡ್ಸ್ಲು, ಆಮೇಲೆ ನೋಡಕ್ಕಂಗ ಅವನೇ ಸ್ಟೈಲಾಗ ಅಷ್ಟೇ, ಏನೂ ಇಲ್ಲ. ಒಂದು ಆಸ್ತಿಲ್ಲ ಬದುಕಿಲ್ಲ, ನನ್ನ ಮಗಳು ಮಾಡ್ಬೇಕಂದ್ಬಿಟ್ಟು ನಾನು ಮಾಡಿಲ್ಲಪ್ಪ.
ಸುಮ್ಮನೆ ಈಗ ಯಾರೋ ಹುಷಾರಿಲ್ಲ ಅಂದ್ರೆ ಅದಕ್ಕೆ ನೋಡ್ಕೊಂಡು ಹೋಗಿ ಬಂದಾನ ಅಷ್ಟೇ, ಇನ್ನೇನು ಇಲ್ಲ ಕಣಪ್ಪ. ಹಂಗೆ ಅನುಮಾನ ಪಡಬಾರ್ದು. ನನ್ನ ಮಗಳು ಅಪ್ಪ, ನನ್ನ ಮಗಳು ಅಂತ ನಾನು ಹೇಳ್ತಾ ಇಲ್ಲ, ಚಿಂದಂತವಳು ನನ್ನ ಮಗಳು. ಆರ್ಕೋದಳಲ್ಲ, ಮುರ್ಕ್ ಬಂದವಳಲ್ಲ. ಅವಳು ಹಂಗ ಅನ್ನೋದಾಗಿದ್ರೆ ಹೊಲ್ದಾಗ ಕೊಡ್ಸ್ ತಕ್ಷಣ ನೀನು ಅವಳು ಊರು ಬುಟ್ಟೆ ಉಂಟೋಗಳು, ಅವ್ನ ಕುಟ್ಟೆ ಕರ್ಕೊಂಡು ಓಡೋಗಳು, ಇನ್ನೂ ಇರ್ತಿದ್ಲ ಹೇಳು. ನೀನು ನನ್ನ ಗಂಡ ಸರ್ವಸ್ವ ಅನ್ಕೊಂಡು ನೀನು ಹೊಡೀಲಿ ಬಡೀಲಿ ನೋಡು. ಕಂಪ್ಲೇಂಟ್ ಕೊಟ್ಲ ಪೊಲೀಸ್ನವ್ರಿಗೆ, ಕೇಳಿದ್ರು, ಹೊಸಿ ವಿಚಾರಿಸಿದ್ರೆ ಹೇಳಮ್ಮ ಯಾರು ಹೊಡೆದಿದ್ದು ಬಡ್ದಿದ್ದು ನಿನ್ನ, ಬೇಕಾದ್ರೆ ನಿನ್ನ ಗಂಡ ಹೊಡೆದಿದ್ದು ನಾನು ಹೇಳು, ಓ ಜೈಲಲ್ಲಿ ಮುದ್ದೆ ಮುರಿಸ್ತೀವಿ ಅಂತ ಎಲ್ಲ ಅಂದರು. ಆಗಲೇ ನನ್ನ ಮಗಳು ನನ್ನ ಗಂಡ ನನಗೆ ಹೆಚ್ಚು ಅನ್ಕೊಂಡು ಏನೂ ಹೇಳಿಲ್ಲ. ಅಂಥದ್ರಲ್ಲಿ ಅವ್ರೇನು ಮಾತು ಕಟ್ಕೊಂಡು ನೀನು ಅಂತ ತಮಾಸಿಗೆ ಏನೋ ಒಂದು ಮಾತಂದ ಅಂದ್ಬಿಟ್ಟು ಅದನ್ನೇ ಒಂದು ಮುನ್ಸ್ಕೊಂಡು ಬೇಜಾರು ಮಾಡ್ಕೊಂಡಾರಪ್ಪ. ಸುಮ್ಮನಿರು ನೀನು ಸರಿ ಕಣ ವೆಂಕಟೇಶ. ಬಾ, ನೀವಿಬ್ರು ಮಾತಾಡ್ತೇರಿ, ಕಾಪಿ ಬಿಡ್ಸ್ಕೊಬತ್ತೀನಿ, ಕಾಪಿ ಬೆಟ್ ಕೊಡಿ ಅಂತಂದವ್ರೆ, ಮಾತಾಡ್ತೇರಿ.
ನೋಡತ್ತೆ, ಇವೆಲ್ಲ ಕಳ್ಳಾಟ ಪಳ್ಳಾಟ ನಮ್ಮ ತ ನಡೀಕಿಲ್ಲ. ಗೊತ್ತಾದಾಗ ಮಾತ್ರ ಸರಿಯಾದ ಕೆಲಸಗಳಾಗೋಯ್ತವೆ ಮಾತ್ರ ಹೇಳ್ತೇವ್ನಿ. ಇಲ್ವಾ ಹೊಂಟೋಗ್ಬಿಡ್ಲಿ ಕಡ್ದು ಅವ್ನು ಕುಟ್ಲೆ. ಇಲ್ಲ ಇದ್ರೆ ಯಾವಾಗ ಬಾಟ ಮಾಡ್ಕೊಂಡಿರ್ಬೇಕು. ಊರೊಳಗೆ ನ- ಮಾನ ಮರೋದಿ ಕಳಿಯೋಕಲ್ಲ ಗೊತ್ತಾ? ಬುಂಡಮ್ಮಂಗೆ ನಮ್ಮ ಅವ್ವನಿಗೆ ಒಂದು ಹೆಸ್ರದೇ ಊರಲ್ಲಿ, ಅದನ್ನ ಹಾಳು ಮಾಡಕ್ಕೆ ನೋಡಿದ್ರೆ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ ಆಯ್ತಾ? ಈಗಲೂ ಚಾನ್ಸ್ ಕೊಡ್ತೀನಿ, ಬೇಕಾದ್ರೆ ಹೋಗೋದಿದ್ರು ಹೋಗ್ಲಿ, ಊರ್ಗೆ ಹೊಂಟೋಗಲ್ಲ ಅಂತ ಅಂದ್ಬಿಡ್ತೀನಿ. ಆದ್ರೂ ಮಾತ್ರ ಕಳ್ಳಾಟ ಪಳ್ಳಾಟಗಳು ಆಡಿದ್ರೆ ಸರಿಯಾದ ಕೆಲಸಗಳನ್ನೇ ಮಾಡೋದು.
ಹಂಗಲ್ಲ ಕಣಪ್ಪ ದೇವ್ರು, ನಿನ್ನೆ ದೇವ್ರು ಅನ್ಕೊಂಡವಳು ನನ್ನ ಮಗಳು, ನಿನ್ನೆ ಸರ್ವಸ್ವ ಅನ್ಕೊಂಡು ನನ್ನ ಮಗಳು ಪಡಬಾರ್ದು ಅನ್ವಾಸ್ ಬಿಟ್ರು, ನನ್ನ ಗಂಡನ ಬಿಟ್ಟು ಹೋಯ್ಕಿಲ್ಲ ಅಂತ ಕುಂತವಳೆ. ಅಂಥದ್ರಲ್ಲಿ ಹಿಂಗೆ ಆಡಾರ, ಹಿಂಗೆ ಬೇಜಾರು ಮಾಡಬೇಡ, ಹುಷಾರಿಲ್ದ ದೊಡ್ಡ ಕರಪ್ಪ. ಇಲ್ಲಿ ನೋಡಿ, ಡಾಕ್ಟ್ರು ಬೈತಾರೆ, ಇಲ್ಲಿ ಗಲಾಟೆ ಮಾಡಬಾರ್ದು. ಹೋಗು ಕ್ಯಾಂಟೀನಲ್ಲಿ ಟೀನುವೆ ಬೆಡ್ನು ತರೋಗು, ಹೋಗ್ತಾನೆ ಬಿಡೋಗು, ಹೋಗು ಹೋಗು. ನಾನು ನಾನೇ ನೋಡ್ಕೊತಾ ಇರ್ತೀನಿ, ಹೋಗ್ ಮಗ ಹೋಗು. ಅಯ್ಯೋ ತಿಥಿ ಮಾಡ ನೋಡ್ನೆ, ದುರ್ದ್ರ ಮುಂಡೆ ಮಗ ಬಸವರಾಜ ಹೆಂಗೆ ಸಿಕ್ಸನು, ದುರ್ದ್ರ ನನ್ನ ಮಗ ಚಂದ ಸಿಕ್ಸನು ಕಂದ್ಬಿಡೋನು ತೊಡಗಲ್ಲ. ಅಲ್ಲ ನಾನು ಹೇಳೋರು ಕೇಳಕ್ಕಿಲ್ವಲ್ಲ ನೀನು, ಅವ್ನ ಹತ್ರ ಸೇರ್ಸ್ಕೊಬೇಡ ಸೇರ್ಸ್ಕೊಬೇಡ ಅಂದ್ರೆ ಸೇರ್ಸ್ಕೊಂಡು ಸೇರ್ಸ್ಕೊಂಡು ನೋಡು ಹೆಂಗೆ ತಗ್ಲಾಕಿದೆ. ಸುಮ್ ಕೂತ್ಕಬ ನೀನು, ಹ್ಞೂ ಅವನದೇ ತಪ್ಪಿರೋದು, ತಿರ್ಗಾ ಅವ್ನಿಗೆ ಮಾತಾಡ್ಬೇಡ ನೀನು. ಹೆಂಗು ಇವನು ಹೆಂಗೆ ಅಂದ್ಮೇಲೆ ಇಷ್ಟ ಇದ್ರ ಬೇಕಾದ್ರೆ ಹೋಗ್ಲಿ ಅಂತ ಹೆಂಗು ಹೊಂಟೋಗೋನು. ಹಾಂ ಅವನು ಹೇಳ್ತಾನೆ ಹಿರಿಯರ್ ಜೊತೆ ಮಜಾ ಮಾಡ್ಕೊಂಡಿರ್ಬೋದು, ಹೆಂಗೋ ಇರ್ಬೋದು ಅಂತ ನೀನು ಕಂಡ್ರೆ ಇಷ್ಟ ಇಲ್ಲ ಅನ್ಕೊಂಡು ಅದಕ್ಕೆ ಆಸ್ತಿ ಬದುಕು ಮನೆ ಮಠನ ಬಿಟ್ಟು ಹೋದಿನಿ. ಅವ್ನು ಹೇಳ್ತಾನೆ ಅಂದ್ಬಿಟ್ಟು ನಿನ್ನ ಬಾಯಲ್ಲಿ ಮುನ್ನಾಕ ಹಂಗನದಾಗಿದ್ರೆ ಯಾರು ಎದ್ರಕತ್ತಿದ್ದ ನಾನು ಕಳ್ಸೋನು ಕಣೆ, ಹೋಗು ಅಂತ ಕಳ್ಸೋನು. ಯಾವನ್ ಬಂದ್ರೆ ನನಗೇನು, ನಮಗೆ ಬೇಕಾಗಿರೋದಿರೋ ಚಿನ್ನ ಒಡವೆ ಆಸ್ತಿ, ಸುಮ್ಮನಿರು, ಅದೆಲ್ಲ ನಿನ್ನ ನಿನ್ನ ಹೆಸ್ರಿಗೆ ಬರಲಿ, ಆಮೇಲೆ ನೋಡ್ಕೊಳಕಾಯ್ತದೆ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ. ನಿನಗೆ ಕೇಳಿ ಬಂದಿದ್ದ ನಿನಗೆ ನಿನಗೆ ಇಟ್ಕೆ ಬರೋಕೆ ಆಸೆ ಆಗ್ಬಿಟ್ಟದೆ ಕಣೆ, ಅದಕ್ಕೆ ಆಡ್ತಾ ಕುಂತಿದ್ದೀನಿ ನೀನು. ನಿನ್ನ ಬಾಯಲ್ಲಿ ಮುನ್ನಾಕ ಹೇಳ್ದಷ್ಟ ಕೇಳು ಅಂದ್ರೆ ಹೇಳಿದ ಮಾತನ್ನೇ ಕೇಳೋಲ್ಲ ಎಲ್ಲ ನೀನು, ಇದಕ್ಕೆ ಅಡಿಯ ನೀನು? ಐ ಹೋಗವ, ಇವನ್ ಕುಟೆ ಯಾರು ಜೀವನ ಮಾಡಾರು ನೋಡು. ಬಸವರಾಜ್ನ ಹುಷಾರಿಲ್ಲ ಅಂದ ತಕ್ಷಣ ಹೆಂಗ್ ಬಂದೈ, ನನ್ನ ಎಷ್ಟು ಆಸೆ ಮಾಡ್ತಿದ್ದೆ, ಕಳಿಸ್ಬಿಟ್ಟಲ್ಲ ಅವನ್ನ. ಇರ್ಬೇಕಾಗಿತ್ತು ಅವನು, ಇವನು ಅವನೆಲ್ಲವ ಕಚ್ಚುಪಟ್ಟು ಇಟ್ಕೊಂಡು ನಿಂತ್ಕೊಳ್ಳೋರು. ಅಲ್ಲ ನ್ಯಾರ ನ್ಯಾರವಾಗಿ ಹೇಳ್ತಾ ಕೂತಾನೆ ಪ್ರೀತಿಸುನಿ ನಾನು ಅಂತ, ಯಾವ ಗಂಡ ತಾನೆ ಸುಮ್ಮನೆ ಕೇಳಿದ್ರೆ. ಏಯ್ ಅವ್ನು ಇನ್ನೊಂದ್ಸತಿ ಬಂದ್ರು ಮಾತ್ರ ಚೆನ್ನಾಗಿ ಹುಡ್ದು ಕಳ್ಸ್ಬಿಡ್ತೀನಿ, ಬಂದ್ಗಿಂದ್ರು ಏನು ಬರ್ಬೇಡ ನೀನು ಹಾಸ್ಪಿಟ್ಲಿಗೆ ಅಂತ ಅನ್ನು. ಏನು ಮಾಡಕ್ ಬಂದನು? ನಾವೊಂದು ಮಾಡೋದಂದ್ರೆ ನೀವು ಒಂದೊಂದು ಕೇಡ್ ಮಾಡ್ಕತ್ತೀರಿ, ಕೇಡ ಹೇಳಿದ ಮಾತನ್ನೇ ಕೇಳಕ್ಕಿಲ್ವಲ್ಲ. ತೊಡಗಲ್ ಬಾಯಲ್ಲಿ ಮುನ್ನಾಕನು ಹೋಗ್ರವ ಅತ್ತಾಗೆ, ಏನಾರು ಮಾಡ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ, ನಿಮ್ಗಳ್ಗೆ ಹೇಳಕ್ಕಾಕಿಲ್ಲ ನಾವು ಕತೆ. ಇನ್ನೇನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ? ಆಳ್ಗರಿ ಬಸವರಾಜ ನೋಡಕ್ ಬಂದಿದ್ದ, ನಮ್ಮ ಮಾದೇವಿಯ ನೋಡ್ಕೊಂಡು ಸುಮ್ಮನೆ ಹೋಗ್ದಾನೆ ಬಿಟ್ಟು ತೊಡಗಲ ಸರಿಯಾಗಿ ತೊಂದರೆ ಹಾಕಿಲ್ಲ. ಏನೇನೋ ಕಾಟಿ ಪೋಟಿ ಹೇಳಿ ಹೆಂಗೋ ಸರಿ ಮಾಡೀನಿ, ಭಾಳ ತೊಂದರೆ ಆಯ್ತದ ಅವ್ನ ಅವನಿಂದ. ಏನು ಮಾಡಿರಿ ಹೇಳಿ? ಎಷ್ಟು ಹೋಗಿದ್ರು ಉಪ್ಪು ಹಾಕಿದ್ರು ಹೋಯ್ಕಿಲ್ಲ ಅಂತಾನೆ. ಇವಳು ಓಡೋಯ್ತೀನಿ ಓಡೋಯ್ತೀನಿ ಅಂತಾಳೆ. ಅವ್ನು ಕೆಲ್ಸ ಇಲ್ಲ, ಅವ್ನು ಕೇಮಿಲ್ಲ, ಇಟ್ಕೆ ಕುಯ್ಯಕ್ಕೆ ಹೋಯ್ತಾನೆ. ಇವಳು ಇಟ್ಕೆ ಹೊರಕ್ಕೆ ಹೋದಾಳ. ಆಸ್ತಿ ಪಾಸ್ತಿ ಬದುಕು ಬಾಳಿ ಏನೂ ಇಲ್ಲ. ಇರಲ್ಲ ಒಬ್ಳು ಮಗಳ, ಅವ್ನ ಜೊತೆ ಕಳಿಸ್ಬಿಟ್ಟ ಮೇಲೆ ನಾನು ಏನು ಮಾಡೋಣ ಹೇಳಿ? ನನ್ನ ಮಗಳು ಕಷ್ಟಪಡೋ ಕಣ್ಣಲ್ಲಿ ನೋಡಕ್ಕದ. ಅದಕ್ಕೆ ಇರೋ ತೊಡಗಾಲಿ ಇಲ್ಲಿ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಇರತ್ತಾವು ಅಂದರೆ ಹೇಳಿದ ಮಾತೇ ಕೇಳಕ್ಕಿಲ್ಲ ಅವಳು. ಏನು ಮಾಡಿರಿ ಹೇಳಿ? ಹಿಂಗೆ ಕುಂತದ್ ನನಗೆ ತಲೆ ಕೆಟ್ಟಿ ಕೆರ ಹಿಡ್ದಂಗೆ ಆಯ್ತದ ನನಗೆ. ಒಂಚೂರು ನೀವ್ಯಾರೇ ಬುದ್ಧಿ ಹೇಳಿ. ಮುಂಡತ್ಗೆ ಒಂಚೂರು ಬುದ್ಧಿ ಇಲ್ಲ. ಹೋಯ್ತೀನಿ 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 ಅನ್ಕೊಂಡು ನಿಂತವಳೆ. ನನಗೂ ಹೇಳಿ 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 ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಏನು ಮಾಡಿರಿ ಹೇಳಿ ಮತ್ತೆ? ತಲೆ ಕೆಟ್ಟಿ ಕೆರ ಹಿಡ್ದಂಗೆ ಆಗದೆ. ಸರಿ ಕಣಪ್ಪ, ಒಂಚೂರು ಕಮೆಂಟ್ ಮಾಡಿ ಬುದ್ಧಿನಾರು ಹೇಳಿ. ಹಂಗೆಯೇ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.